Learning Academy Kannada YouTube channel. ಮೊದಲ ಬಾರಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K P sorry K S P P C and P S I ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಹಾಕಿದ್ದೇನೆ ಸ್ನೇಹಿತರೆ. ಅಂದರೆ ಅದರ ನೋಟಿಫಿಕೇಶನ್ ಇನ್ನೂ ಬಂದಿಲ್ಲ, ಬಟ್ ಬರುತ್ತೆ ಈ ಒಂದು ವರ್ಷ. ಪಿ ಸಿ ಹುದ್ದೆಯ ಒಂದು ವಯೋಮಿತಿ ಹೆಚ್ಚಳಕ್ಕೆ ಪಟ್ಟು, ಈ ಹೆಚ್ಚಳ ಆಗುತ್ತೋ ಅಥವಾ ಇಲ್ವಾ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಈ ಒಂದು ಹೊಸ ನೋಟಿಫಿಕೇಶನ್ ಏನಿದೆ, ಇದು ಪಿ ಸಿ ಹತ್ತು ಸಾವಿರ ವೇಕೆನ್ಸಿ ಮತ್ತು ಪಿ ಎಸ್ ಐ ಆರುನೂರು ವೇಕೆನ್ಸಿ, ಇದರ ನೋಟಿಫಿಕೇಶನ್ ಯಾವಾಗ ಬರುತ್ತೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದೇ ರೀತಿಯಾಗಿ ನೀವೇನಾದರೂ ಸಹ ಇಲ್ಲಿವರೆಗೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ನಮ್ಮ ಬಳಗ ಅಂತೇಳಿ ಕಾಣುತ್ತೆ. ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಿಗಳಿಗೆ ನೀವು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಇದು ಈಗ ನಾವು ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇದೊಂದು ಪತ್ರಿಕಾ ಪ್ರಕಟಣೆ ಬಂದಿದೆ, ಭಾಳ ದಿನಗಳಿಂದಯೇ ಬಂದಿದೆ. ಇದನ್ನು ನಾವು ಈಗ ಇಲ್ಲಿ ನೋಡ್ತಾ ಹೋಗೋದಾದರೆ ಏನಪ್ಪ ಅಂತಂದರೆ P C P S A ಅಭ್ಯರ್ಥಿಗಳಿಗೆ ಒಂದು ಇದೊಂದು ಏನಪ್ಪ ಅಂತಂದರೆ ವಯೋಮಿತಿ ಹೆಚ್ಚಳಕ್ಕೆ ಒಂದು ಪಟ್ಟನ್ನು ಹಿಡಿದಿರುವಂಥದ್ದು. ಅಂದರೆ ಯಾಕೆ ಯಾಕೆ ಈ ಒಂದು ಅಂತಂದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಕರ್ನಾಟಕದಲ್ಲಿ age limit ಕಡಿಮೆ ಇದೆ. ಆ ಒಂದು ಕಾರಣಕ್ಕಾಗಿಯೇ ಎಲ್ಲರ ಒಂದು ಆಕ್ರೋಶ ಆಗಿದೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಶೀಘ್ರದಲ್ಲೇ ಸಾವಿರಾರು ಹುದ್ದೆಗಳ ಒಂದು ಭರ್ತಿ ಆಗಲಿದೆ ಅಂತೇಳಿ ಹೇಳಿದ್ದಾರೆ. ಅಂದರೆ ರಾಜ್ಯದಲ್ಲಿ ಒಟ್ಟಾರ ಒಟ್ಟಾರೆಯಾಗಿ ಹದಿನಾರು ಸಾವಿರ ಪಿ ಸಿ ಖಾಲಿವೆ, ಪಿ ಸಿ ಹುದ್ದೆಗಳು ಖಾಲಿ ಇರುವ ಕಾರಣಕ್ಕಾಗಿ ಹಂತ ಹಂತವಾಗಿ ಅಂದರೆ ಮೊದಲಿಗೆ ಹತ್ತು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡ್ತೇವೆ ಅಂತೇಳಿ ಮಾನ್ಯ ಗೃಹ ಸಚಿವರು ಹೇಳಿರುವಂಥದ್ದು. ಇದರಲ್ಲಿ ಬಂದ್ಬಿಟ್ಟು ಯಾವ್ಯಾವ್ರನ್ನ ಮಾಡ್ತಾರಪ್ಪ ಅಂತಂದರೆ ಸಿ ಆರ್ ಡಿ ಆರು ಎರಡು ಸಾವಿರ ವೇಕೆನ್ಸಿಗಳು, ಅದೇ ರೀತಿಯ ಕೆ ಎಸ್ ಆರ್ ಪಿ ಹದಿನೈದು ನೂರು ವೇಕೆನ್ಸಿ, ಸಿವಿಲ್ ನಾಲ್ಕು ಸಾವಿರ ವೇಕೆನ್ಸಿ, ಒಟ್ಟು ಸೇರಿ ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಅತಿ ಬೇಗನೆ ನಿಮಗೆ ನೋಟಿಫಿಕೇಶನ್ ಆಗ್ತದೆ. ಈಗ ಪ್ರೆಸೆಂಟ್ ಬಂದ್ಬಿಟ್ಟು K S R P notification ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು civil, C R D R. Civil ಸಹ ಅತಿ ಹೆಚ್ಚು ವೇಕೆನ್ಸಿಗಳಿವೆ ಸ್ನೇಹಿತರೆ, ನಾಲ್ಕು ಸಾವಿರ ವೇಕೆನ್ಸಿಗಳು. ಏನು ಎರಡು ಸಾವಿರದ ಇಪ್ಪತ್ತು ಅಥವಾ ಹತ್ತೊಂಬತ್ತು ಆ ಒಂದು ಅಂದರೆ ಇಪ್ಪತ್ತೊಂದು ಆ ಒಂದು ಮಧ್ಯದಲ್ಲಿ ಬಿಡುಗಡೆ ಮಾಡಿರುವಂಥ ನಾಲ್ಕು ಸಾವಿರ ವೇಕೆನ್ಸಿಗಳೇನಿದ್ವು ಅದೇ ಒಂದು ಮಟ್ಟದಲ್ಲಿ ಈಗ ಈವರೆಗೂ ಸಹ ಒಂದು ವೇಕೆನ್ಸಿಗಳು ಬರ್ತವೆ. ಆ ಒಂದು ಕಾರಣಕ್ಕಾಗಿ ಇದೊಂದು ಬೃಹತ್ ಮಟ್ಟದ ಒಂದು ಅಂದರೆ ದೊಡ್ಡ ಒಂದು ನೋಟಿಫಿಕೇಶನ್ ಆಗಲಿದೆ. ಬರೋಬ್ಬರಿ ಮೂರು ನೋಟಿಫಿಕೇಶನ್ಗಳು ಬರಲಿವೆ ಈ ಒಂದು ಪಿ ಸಿಗೆ ಸಂಬಂಧಿಸಿದಂತೆ. ಒಟ್ಟಾರೆ ಹುದ್ದೆಗಳು ಬಂದ್ಬಿಟ್ಟು ಹತ್ತು ಸಾವಿರಕ್ಕೂ ಸನಿಹವಾದಂತಹ ಒಂದು ವೇಕೆನ್ಸಿಗಳು ನಿಮ್ಮ ಮುಂದೆ ಬರ್ತವೆ. ಬಟ್ ಇದಕ್ಕೆ ಏನಪ್ಪ ಅಂತಂದರೆ ಹಲವಾರು ಅಭ್ಯರ್ಥಿಗಳ ಒಂದು ಆಕ್ರೋಶ ಏನಿದೆಪ್ಪ ಅಂತಂದರೆ ಪಿ ಸಿ ಹುದ್ದೆಯ ಒಂದು ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು ಅಂತೇಳಿ.
ಈ ಒಂದು ಹೆಚ್ಚಳ ಬಂದ್ಬಿಟ್ಟು ಆ, ಬೇರೆ ರಾಜ್ಯಕ್ಕೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ ಆ ಒಂದು ಕಾರಣಕ್ಕಾಗಿ ಅಂತ. ಈಗ ನೋಡ್ಬೋದು, ಮಹಾರಾಷ್ಟ್ರದಲ್ಲಿ ಮೂವತ್ತೊಂದು ಜನರಲ್ ಇದ್ದರೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ ಮೂವತ್ತ್ಮೂರು ಇದೆ. ಅದೇ ರೀತಿಯಾಗಿ ಮಧ್ಯಪ್ರದೇಶದಲ್ಲಿ ಮೂವತ್ತ್ಮೂರು ಮತ್ತು ಮೂವತ್ತೆಂಟು, ಗುಜರಾತಲ್ಲಿ ಮೂವತ್ತು ಮತ್ತು ಮೂವತ್ತ್ಮೂರು, ತೆಲಂಗಾಣದಲ್ಲಿ ನಮ್ಮ ಪಕ್ಕದ ಒಂದು ರಾಜ್ಯದಲ್ಲಿಯೇ ನೋಡ್ಬೋದು ಮೂವತ್ತರಿಂದ ಮೂವತ್ತ್ಮೂರು, ಮೂವತ್ತೊಂದು ಈ ಒಂದು ಜನರಲ್ಗಿದ್ರೆ ಮೂವತ್ತ್ಮೂರು S C, S T, O B C ಅವರಿಗಿದೆ. Next ಉತ್ತರ ಪ್ರದೇಶದಲ್ಲಿ ಮೂವತ್ತು ಮತ್ತು ಮೂವತ್ತ್ನಾಲ್ಕು, ಜನರಲ್ ಅವರಿಗೆ ಮೂವತ್ತಿದ್ರೆ ಮೂವತ್ತ್ನಾಲ್ಕು S T S T S C ಮತ್ತು ಒ ಬಿ ಸಿ ಅವರಿಗೆ. ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೇಳು ಮತ್ತು ಮೂವತ್ತ್ಮೂರು S T, S C, O B C ಅವರಿಗೆ. ನೆಕ್ಸ್ಟು ತಮಿಳುನಾಡಲ್ಲಿ ಇಪ್ಪತ್ತೆಂಟು ಮತ್ತು ಮೂವತ್ತ್ಮೂರು, ಕೇರಳದಲ್ಲಿ ಇಪ್ಪತ್ತೊಂಬತ್ತು, ಮೂವತ್ತೆರಡು. ಬಟ್ ನಮ್ಮ ರಾಜ್ಯದಲ್ಲಿರುವಂಥದ್ದು ನೋಡಿದರೆ ಇಪ್ಪತ್ತೈದು ಜನರಲ್ಗಿದೆ, ಇಪ್ಪತ್ತೇಳು S C, S T, O B ಸಿಗಿದೆ age limit. But ಆ ಒಂದು ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ತೀರಾ ಕಡಿಮೆ ಒಂದು ಆ, ಆ ಒಂದು ಕಾರಣಕ್ಕಾಗಿಯೇ ಆ, ಅಭ್ಯರ್ಥಿಗಳು ಅತಿ ಬೇಗನೆ ಈ ಒಂದು ನೋಟಿಫಿಕೇಷನ್ನ ಅಂದರೆ ಬರುತ್ತೆ. ಆ ಒಂದು ಕಾರಣಕ್ಕಾಗಿ ಇದನ್ನು ವಯೋಮಿತಿ ಹೆಚ್ಚಳ ಮಾಡಬೇಕಂತೇಳಿ ಹಲವಾರು ಒಂದು ಅಭ್ಯರ್ಥಿಗಳ ಆಕ್ರೋಶವಾಗಿದೆ. ಇದನ್ನು ಅತಿ ಬೇಗನೆ ಹೆಚ್ಚಳ ಮಾಡಲಿ ಅಂತ ಹೇಳ್ತಾ ಇದು ಒಂದು ಇವತ್ತಿನ ಒಂದು ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.